ಹನ್ನೆರಡು ಸಾವಿರ ಎಕರೆದು ಮ್ಯಾಪ್ ಹೆಂಗ್ ತಯಾರು ಮಾಡಿ ನೀವು ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕಿಗೆ ಬಂದ್ರಿ? ಯಾರು ನಿಮ್ ಕೈ ಕೊಟ್ಟವ್ರು? ಅದನ್ನ ಸ್ಪಷ್ಟತೆ ಹೇಳಿ, ಸ್ಪಷ್ಟ ಮಾಡ್ಲಿ ಅವರು. ಇದರಿಂದ ಯಾರಿದ್ದಾರೆ, ಏನು ಅದ್ರ ಉದ್ದೇಶ? ಅವ್ರು ಹೇಳೋವಂಥದ್ದು ಈ ಕಡೆ ಮಾಡಬೇಡಿ, ಆ ಕಡೆ ಪ್ರದೇಶದಲ್ಲಿ ಮಾಡಿ. ಹಂಗಾರೆ ಅಲ್ಲಿ ರೈತರು ಇಲ್ವಾ? ಆ ಭಾಗದಲ್ಲಿ ಯಾವ ಈ ಕಡೆ ಈ ಕಡೆ ದುಬ್ಬರಳ್ಳಿ ಕಡೆ ಈ ಕಡೆ ಎಲ್ಲೋ ಭಾಗದಲ್ಲಿ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಹಂಗಾರೆ ಅಲ್ಲಿ ರೈತರು ಅನುಮತಿ ಕೊಟ್ಟಿದ್ದಾರ ನಿಮ್ಗೆ? ಏನಿದ್ರೆ ಉದ್ದೇಶ? ಹಂಗಾರೆ ಶಿಡ್ಲಘಟ್ಟದಲ್ಲಿ ನೀವು ಆ ಭಾಗದಲ್ಲಿ ಬೇಡ, ಇನ್ನೊಂದು ಭಾಗದಲ್ಲಿ ಮಾಡೋದಕ್ಕೆ ಯಾರು ನಿಮ್ಗೆ ಹಕ್ಕನ್ನು ಕೊಟ್ಟಂತವ್ರು? ಅಲ್ಲಿರ್ತಕ್ಕಂಥ ರೈತರು ನಿಮ್ಗೆ ಏನಾದ್ರು ಕಮಿಟ್ಮೆಂಟ್ ಕೊಟ್ಟಿದ್ದಾರಾ, ಇಲ್ಲಿ ಬಂದು ಮಾಡಿಸಿ ನಾವೆಲ್ಲ ಒಪ್ಪಿಗೆ ಕೊಡ್ತೀವಿ ಅಂತ? ರೈತರು ಎಲ್ಲಾ ಕಡೆ ಇರ್ತಕ್ಕಂಥ ರೈತರು ಎಲ್ಲರಿಗೂ ಅವ್ರದ್ದೇ ಆದಂತ ಹಕ್ಕಿರ್ತದೆ. ಕೈಗಾರಿಕಾ ಪ್ರದೇಶ ಮಾಡುವಂಥದ್ದು ಬಿಡೋದು ಬೇರೆ ವಿಚಾರ. ಅವರ ಜಮೀನನ್ನ ಬಿಟ್ಕೊಡ್ತಕ್ಕಂಥದ್ದಕ್ಕೆ ಅವರ ಸ್ವಇಚ್ಛೆ, ಅವರಿಗೆ ಅದಕ್ಕೆ ಹಕ್ಕಿರ್ತದೆ. ನೀವು ಅವ್ರ ಪರವಾಗಿ ಹೆಂಗ್ ತೀರ್ಮಾನ ಮಾಡಕ್ ನೀವ್ಯಾರು? ನೀವ್ಯಾರು ಅಲ್ಲ, ನಾನು ಯಾರು ಅಲ್ಲ. ಅದರಿಂದ ಇವತ್ತು ಎಲ್ಲ ನೀವ್ ಹೇಳ್ದಂಗೆ ಆಗತ್ತೆ ಈ ತಾಲೂಕಿನಲ್ಲಿ ಅಂದ್ರೆ ಮತ್ತೆ ಎಮ್ ಎಲ್ ಎ ಅವ್ರು ಏನ್ ಬೇಕು? M L A.